Hi friends, good morning. ಇವತ್ತು ನಾನು ನಮ್ಮ ಮನೆಯಲ್ಲಿ ಮದುವೆಗೆ ಕೆಲವೊಂದು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ವಿ. ಅದರದ್ದು ಒಂದು ಬ್ಲಾಗ್ನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಬ್ಲಾಗ್ ನಿಮಗೂ ಕೂಡ ಯೂಸ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಮದುವೆಗಳು ನಡೀತಾ ಇದ್ದರೆ, ಯಾವುದಕ್ಕಾದ್ರೂ ಡೆಕೋರೇಷನ್ ಮಾಡಬೇಕು ಅನ್ನೋದಿದ್ದರೆ ನಿಮಗೂ ಕೂಡ ಐಡಿಯಾಸ್ ಬರಲಿ ಅಂತ ಹೇಳಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ನೀವು ಈ ಗಿಡಗಳನ್ನೆಲ್ಲ ನೋಡಿ, ಏನಪ್ಪ ಇವರು ಪಾಟಲ್ಲಿ ಇಷ್ಟು ಚೆನ್ನಾಗಿ ಗಿಡನ ಬೆಳೆದಿದ್ದಾರೆ ಅಂತ ಅನ್ಕೋಬೋದು. ಇದು ಗಿಡ ಅಲ್ಲ, ಮದುವೆಗೆ ಅಂತ ಹೇಳಿ ಜಾಗರನ ಬೆಳೆದಿರೋದು. ಒಂದೊಂದು ಕಡೆ ಒಂದೊಂದು ರೀತಿ ಸಂಪ್ರದಾಯ ಇರುತ್ತೆ. ಅದೇ ರೀತಿ ನಮ್ಮ ಕಡೆಯಲ್ಲೂ ಕೂಡ ಈ ಜಾಗರ ಉಯ್ಯೋದು ಅಂತ ಹೇಳಿ ಮದುವೆ 9 ದಿನ 12 ದಿನ ಇದೆ ಅನ್ನೋ ಹಾಗೇ ಈ ಥರ ಒಂದು ಬುಟ್ಟಿನಲ್ಲಿ ಗೊಬ್ಬರ ಎಲ್ಲ ಹಾಕಿ ಧಾನ್ಯಗಳನ್ನೆಲ್ಲ ಹಾಕಿ ಬೆಳೀತಾರೆ. ಏನಕ್ಕೆ ಅಂತ ಅಂದರೆ ನಾವು ಮದುವೆ ಹಿಂದಿನ ದಿನ ದೇವ್ರು ತರ್ತೀವಲ್ವ, ಆವಾಗ ಈ ಒಂದು ಜಾಗರನ ದೇವ್ರ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಹಾಗಾಗಿ
ಇಲ್ಲಿ ಅಮ್ಮ 5 ಥರ ಧಾನ್ಯಗಳನ್ನ ರಾತ್ರಿನೇ ನೆನೆಸಿದ್ರು. ರಾಗಿ, ಭತ್ತ, ಜೋಳ, ಕಡಲೆಕಾಳು, ಅವರೆಕಾಳು, 5 ಥರ. ಸ್ವಲ್ಪ ಜನ 9 ಥರ ಕಾಳುಗಳನ್ನು ಕೂಡ ಹಾಕ್ತಾರೆ. ಇವಾಗ ಕಾಳುಗಳನ್ನೆಲ್ಲ ಹಾಕಿ ಅದ್ರ ಮೇಲ್ಗಡೆ ಗೊಬ್ಬರ ಎಲ್ಲ ಹಾಕಿ ಈ ಥರ ಮುಚ್ತಾ ಇದ್ದಾರೆ. ಇದು 9 ದಿನದೊಳಗಡೆ ತುಂಬಾ ಚೆನ್ನಾಗಿ ಗಿಡಗಳೆಲ್ಲ ಬರುತ್ತೆ. ಹಾಗೆಯೇ ನಮ್ಮ ಕಡೆ ಸೈಡಲ್ಲಿ ಹುಡುಗಿ ಮನೆ ಆಗಿರ್ಬೋದು ಅಥವಾ ಹುಡುಗನ ಮನೆ ಆಗಿರ್ಬೋದು, ಮದುವೆಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ಥರ ಒಂದು ಜಾಗರನ ಬೆಳೀತಾರೆ. ಹಾಗೆ ಲಾಸ್ಟಲ್ಲಿ ಜಾಗರ ಎಲ್ಲ ಊದಾದ್ಮೇಲೆ ಅರ್ಶಿನ, ಕುಂಕುಮ, ಹೂವು ಇಟ್ಟು ಪೂಜೆ ಮಾಡ್ತಾರೆ. ಇದು ನೆಕ್ಸ್ಟ್ ಡೇ ಈ ರೀತಿ ಮೊಳಕೆ ಬಂದಿತ್ತು. ನಾನು 2 ಡೇಸ್ ಬಿಟ್ಟು ಮತ್ತೆ ವಿಡಿಯೋನ ಮಾಡಿದೆ. ನೋಡಿ ಅವಾಗ ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬಂದಿದೆ, ಎಲೆ ಎಲ್ಲ ಬಂದಿದೆ. ಇದೇ ರೀತಿ 9 ದಿನದೊಳಗಡೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಒಬ್ಬೊಬ್ರು ಹೇಳ್ತಾರೆ ನಮ್ಮ ಮನೆಗಳಲ್ಲಿ ಬೆಳೆದೇ ಇರಲಿಲ್ಲ ಅಂತ ಹೇಳಿ. ನಮ್ಮ ಮನೆಗಳಲ್ಲಿ ನನ್ನ ಮದುವೆಲಾಗಿರ್ಬೋದು, ಅಕ್ಕನ ಮದುವೆಲಿ, ಎಲ್ಲರ ಮದುವೆಲೂ ಇದೇ ರೀತಿ ಬಂದಿತ್ತು ಗಿಡಗಳೆಲ್ಲ. ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ. ನಮ್ಮ ಕಡೆ ಸೈಡಲ್ಲಿ ಈ ಒಂದು ಶಾಸ್ತ್ರನೂ ಕೂಡ ಇದೆ ನೋಡಿ. 9 ದಿನದೊಳಗಡೆ ಎಲ್ಲ ಕಾಳುಗಳಲ್ಲೂ ಕೂಡ ಎಲ್ಲ ಕಾಳುಗಳು ಮೊಳಕೆ ಒಡೆದು ಈ ಥರ ಗಿಡಗಳು ಬಂದಿತ್ತು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ, ಖುಷಿ ಆಗುತ್ತೆ. ಹಾಗೆ ನಾನಿವಾಗ ಅರ್ಶಿನ ಶಾಸ್ತ್ರ ದಿನ ಭತ್ತ ಕುಟ್ಟೋದಕ್ಕೆ ಒನಕೆಗೆ ಸ್ವಲ್ಪ ಡೆಕೋರೇಷನ್ ಮಾಡೋಣ, ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಗಿಫ್ಟ್ ಪೇಪರ್ಸ್ಗಳನ್ನ ತೊಗೊಬಂದಿದ್ದೀನಿ. ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಎರಡು ಕಲರ್ದು ಶೀಟ್ಸ್ಗಳನ್ನ ತಂದಿದ್ದೀನಿ. ಹಾಗೆ ಟೇಪು, ಸೀಸರು ಇಷ್ಟನ್ನು ಯೂಸ್ ಮಾಡಿ ಒನಕೆಗೆ ಯಾವ ರೀತಿ ನಾವು ಮನೆಯಲ್ಲೇ ಸಿಂಪಲಾಗಿ ಡೆಕೋರೇಷನ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಮೊದಲೆಲ್ಲ ಈ ಥರ ಡೆಕೋರೇಷನ್ ಎಲ್ಲ ಇರಲಿಲ್ಲ, ಆದರೆ ಇವಾಗ ಪ್ರತಿಯೊಂದಕ್ಕೂ ಡೆಕೋರೇಷನ್ ಮಾಡ್ತಾರೆ. ನಾನಿಲ್ಲಿ ಡಬಲ್ಲು ಪೇಪರ್ನ ಯೂಸ್ ಮಾಡಿ, ಅಂದರೆ ಗಿಫ್ಟ್ ಪೇಪರ್ನ ಈ ಥರ ಒಂದು ಒನಕೆಗೆ ಸುತ್ತುತ್ತಾ ಇದ್ದೀನಿ. ನೀವು ಸಿಂಗಲ್ ಪೇಪರ್ನ ಈ ಥರ ಸುತ್ತಕ್ಕೆ ಹೋದರೆ ಅದು ತೆಳುವಿರೋದ್ರಿಂದ ಹರಿದೋಗ್ಬಿಡುತ್ತೆ. ಹಾಗಾಗಿ ನೀವು ಡಬಲ್ ಪೇಪರ್ನ ಹಾಕ್ಕೊಂಡು ಈ ಥರ ನೀಟಾಗಿ ಸುತ್ಕೊಳ್ಳಿ. ತುದಿಗೆ ಪ್ಲಾಸ್ಟರಲ್ಲಿ ಅಂಟಿಸ್ಕೊಳ್ಳಿ ಅಷ್ಟೇ.
ನೀವು ಇಲ್ಲಿ ನೋಡ್ಬೋದು, ನಾನು ಆ ಕಡೆ ಮತ್ತು ಈ ಕಡೆ ತುದಿಗೆ ಯೆಲ್ಲೋ ಕಲರ್ದು ಸ್ವಲ್ಪ ಮಂದ ಇರುವಂತಹ ಪೇಪರ್ಗಳನ್ನ ತೊಗೊಂಡು ಬಂದಿದ್ದೆ. ಅದನ್ನು ಈ ರೀತಿ ಅಂಟಿಸಿದ್ದೀನಿ. ಈ ಥರ ಅಂಟಿಸೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಎರಡು ಒನಕೆಗೆ ನಾನು ಗ್ರೀನ್ ಕಲರ್ ಪೇಪರ್ನಲ್ಲಿ ಈ ಥರ ಸುತ್ತಿದ್ದೀನಿ, ಒಂದಕ್ಕೆ ಮಾತ್ರ ಪಿಂಕ್ ಕಲರ್ ಪೇಪರಲ್ಲಿ ಸುತ್ತಿದ್ದೀನಿ. ಈ ಥರ ಡೆಕೋರೇಷನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅರಿಶಿನ ಶಾಸ್ತ್ರ ದಿನ ಭತ್ತ ಕುಟ್ಟೋದಕ್ಕೆ. ಇವಾಗ ಲೇಸ್ ಎಲ್ಲ ಸಿಗುತ್ತಲ್ಲ ಚಿಕ್ಕ ಚಿಕ್ಕದು, ಅದನ್ನು ಕೂಡ ನೀವು ರೌಂಡಕ್ಕೆ ಸುತ್ಕೊಬರ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಭತ್ತ ಕುಟ್ಟೋದಕ್ಕೆ ಒನಕೆ ಎಲ್ಲ ರೆಡಿ ಆಯಿತು. ಮೇಯ್ನ್ ಬೇಕಾಗಿರೋದೇ ಒಳಕಲ್ಲು. ಒಳಕಲ್ಗೂ ಕೂಡ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಇವಾಗ ಗೋಲ್ಡನ್ ಕಲರು ಪೇಂಟ್ನ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಅರಿಶಿನನೂ ಕೂಡ ಹಚ್ಬೋದಿತ್ತು. ಅರಿಶಿನ ಹಚ್ಚಿದ ಮೇಲೆ ಆದರೂ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸ್ವಲ್ಪ ಏನಾದರೂ ಮುಟ್ಟಿದ್ರೂ ಕೂಡ ಅರಿಶಿನ ಎಲ್ಲ ಕೈಗಾಗುತ್ತೆ ಅಂತ ಹೇಳಿ ಈ ರೀತಿ ಪೇಂಟ್ನೇ ಮಾಡಿದ್ದೀವಿ. ಇದಕ್ಕೆ ಸುತ್ತ ಹೂವನ್ನ ಸುತ್ತಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀರು ಹಾಕೋ ಶಾಸ್ತ್ರ ದಿನ ಹೂವೆಲ್ಲ ಸುತ್ತಿ ಅಲಂಕಾರನ ಮಾಡಬೇಕು. ಇವಾಗ ನೆಕ್ಸ್ಟು ನಾನು ನಿಮಗೆ ಅರಣೆ ಗಡಿಗೆನ ತೋರಿಸ್ತಾ ಇದ್ದೀನಿ. ಮಣ್ಣಿಂದು ಗಡಿಗೆಗಳು ಬಂದಿದ್ದು ಅದಕ್ಕೆ ಈ ಥರ ಗೋಲ್ಡನ್ ಕಲರ್ ಪೇಂಟ್ನ ಮಾಡಿದ್ದೀವಿ. ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಈ ಗಡಿಗೆ ಬಂದು ವಡಿಟುಂಗ್ ಗಡಿಗೆ. ವಡಿಟುಂಗ್ ಗಡಿಗೆಗೆ ಮನೆಯಲ್ಲೇ ಇರುವಂಥ ಸ್ಟೋನ್ನೆಲ್ಲ ಅಂಟಿಸಿ ಈ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದೀವಿ. ಅದೇ ರೀತಿ ನಾನು ಅರಣೆ ಗಡಿಗೆಗೂ ಕೂಡ ಡೆಕೋರೇಷನ್ನ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಇವೆರಡಕ್ಕೂ ಕೂಡ ಒಂದೇ ಥರ ಸ್ಟೋನೆಲ್ಲ ಅಂಟಿಸಿ ಮುತ್ತೆಲ್ಲ ಅಂಟಿಸಿದ್ದೀವಿ. ಹಾಗೆಯೇ ವೈಟ್ ಕಲರ್ ಪೇಂಟಲ್ಲಿ ಡಿಸೈನ್ ಮಾಡಿದ್ದೀವಿ. ಅದ್ರದ್ದು ಡಿಸೈನೆಲ್ಲ ಮಾಡಬೇಕಾದ್ರೆ ವಿಡಿಯೋಸ್ನ ಮಾಡ್ಕೋಬೇಕಿತ್ತು, ಅದು ಮಿಸ್ಸಾಗಿ ವಿಡಿಯೋಸ್ನ ಮಾಡ್ಕೊಂಡಿಲ್ಲ. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಡೆಕೋರೇಷನ್ ಮಾಡ್ಬೋದು ಅಂತ ಹೇಳಿ, ನಿಮಗೂ ಕೂಡ ಐಡಿಯಾಸ್ ಬರುತ್ತೆ. ಮನೆಯಲ್ಲಿ ಮುತ್ತಿದ್ರೆ ಈ ಥರ ಮುತ್ತುಗಳ್ನು ಕೂಡ ಅಂಟಿಸ್ಬೋದು, ಇಲ್ಲ ಅಂದರೆ ಬೇಡ. ಒಡಿಟುಂಗ್ ಅಡುಗೆನ ಮದುವೆ ದಿನ ಇಟ್ಕೊಂಡಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಸ್ಟೋನ್ಗಳ್ದು ಫ್ಲವರ್ನು ಕೂಡ ಅಂಟಿಸಿ ಆ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಮನೆ ತುಂಬಿಸ್ಕೊಳ್ಳೋಕ್ಕೆ ಸೇರ್ಗೂ ಕೂಡ ಅಂದರೆ ಗೋಲ್ಡನ್ ಕಲರ್ ಪೇಪರ್ನ ಅಂಟಿಸಿ ಅದಕ್ಕೂ ಕೂಡ ರೆಡ್ ಕಲರು ಮತ್ತು ಸ್ಕೈ ಬ್ಲೂ ಕಲರ್ದು ಸ್ಟೋನ್ಗಳನ್ನ ಅಂಟಿಸಿದ್ದೀವಿ. ಈ ಥರ ನಿಮಗೇನಾದರೂ ಸ್ಟೋನ್ಗಳನ್ನ ಅಂದರೆ ಅಂಟ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ಲೇಸ್ಗಳೇ ಸಿಗುತ್ತೆ, ಅದನ್ನು ಬಾರ್ಡ್ರಿಗೆ ಅಂಟಿಸ್ಬೋದು. ಅದೇ ರೀತಿಯಲ್ಲಿ ಒಂದ್ರಿಗೂ ಕೂಡ ಗೋಲ್ಡನ್ ಕಲರ್ ಪೇಂಟ್ನ ಮಾಡಿ ಅದಕ್ಕೂ ಒಂದೊಂದು ಹೂವನ್ನ ಈ ರೀತಿಯಲ್ಲಿ ಸಿಕ್ಸಿದ್ದೀವಿ.
ಹಾಗೆ ನೀವು ಅಷ್ಟೇ ನಿಮ್ಮ ಮನೆಗಳಲ್ಲಿ ಏನಾದ್ರೂ ಮದುವೆ ಫಂಕ್ಷನ್ ಇತ್ತು ಅಂದಾಗ ನೀವು ಕೂಡ ಇದೇ ರೀತಿಯಲ್ಲಿ ಸಿಂಪಲ್ಲಾಗಿ ಎಲ್ಲದಕ್ಕೂ ಕೂಡ ಡೆಕೋರೇಷನ್ನ ಮಾಡ್ಕೋಬೋದು. ಗೋಲ್ಡನ್ ಕಲರ್ದೊಂದು ಪೇಂಟು ಮತ್ತು ಸ್ಟೋನ್ಗಳನ್ನ ತೊಗೊಂಡು ಬಂದರೆ ಒಂದ್ರಿಗಿರ್ಬೋದು, ಸೇರಿಗೆ,
ಒನಕೆಗೆ ಎಲ್ಲದಕ್ಕೂ ಕೂಡ ಮಾಡ್ಕೋಬೋದು. ಹಾಗೆಯೇ ಈ ಒಂದು ಬ್ಲಾಗ್ ಬಂದು ಅರ್ಶಿನ ಶಾಸ್ತ್ರದ ಹಿಂದಿನ ದಿನ ಅಮ್ಮ ಎಲ್ಲ ಸಾಮಾನುಗಳನ್ನು ಕೂಡ ಒಂದು ಕಡೆಗೆ ಜೋಡಿಸಿಡ್ತಾ ಇದ್ದಾರೆ. ಶಾಸ್ತ್ರ ಮಾಡೋ ಟೈಮಲ್ಲಿ ಒಂದು ಸಿಕ್ಕಿದ್ರೆ ಒಂದು ಸಿಗಲ್ಲ, ಹಾಗಾಗಿ ಮೊದಲೇ ಎಲ್ಲನೂ ಕೂಡ ಒಂದು ಕಡೆ ಎತ್ತಿಟ್ಕೊಬಿಟ್ರೆ ಶಾಸ್ತ್ರ ಮಾಡೋ ಟೈಮಲ್ಲಿ ನಮಗೆ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲನೂ ಕೂಡ ಒಂದು ರೂಮಲ್ಲಿ ಈ ಥರ ಜೋಡಿಸಿಡ್ತಾ ಇದ್ದೀವಿ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ಹಳದಿ ಫಂಕ್ಷನ್ ಇರೋದ್ರಿಂದ ಇವತ್ತೇನೆ ಮೆಹಂದಿ ಹಾಕಿಸ್ಕೊಬರೋಣ ಅಂತ ಹೇಳಿ ನಾನು ಜನಿಯ ಇಬ್ಬರು ಹೋಗ್ತಾ ಇದ್ದೀವಿ. ನಾನು ಮೆಹಂದಿ ಹಾಕಿಸ್ಕೊಬರಕ್ಕೆ ಹರ್ಸು ರೋಡ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ತುಂಬ ಹುಡುಗರುಗಳು ಮೆಹಂದಿನ ಹಾಕ್ತಾರೆ. ಲಾಸ್ಟ್ ಟೈಮ್ ಸೀರೆ ತೊಗೊಳಕ್ಕೆ ಹೋದಾಗ ಅವ್ರದ್ದು ನಂಬರ್ ಇಸ್ಕೊಂಬಂದಿದ್ದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇರ್ತೀರಾ ಅಂತ ಹೇಳಿ ಕಾಲ್ ಮಾಡಿ ಕೇಳಿದ್ದಕ್ಕೆ ಇಲ್ಲ ಇರ್ತೀವಿ ಬನ್ನಿ ಅಂತ ಹೇಳಿದ್ರು. ಬೆಳಗ್ಗೆ 11 ಗಂಟೆಯಿಂದ ನೈಟ್ 9 ಗಂಟೆ ತನಕನೂ ಇರ್ತಾರ. ಹೊರಟಿದೀವಿ. ಹಾಗೆ ಮಳೆ ಕೂಡ ಬರ್ತಾ,
ಲೈಟಾಗಿ ಮಳೆ ಕೂಡ ಬರ್ತಾ ಇದೆ, ನೋಡ್ಬೋದು ನೀವು.
ಫೋನ್ ಮಾಡಿದ್ದೆ.
ಎಲ್ಲಿ ಕೇಳು, ಫೋನ್ ಮಾಡಬೇಡಿ ಅಂದ್ರೆ
ನಡೀರಿ ಮೇಲೆ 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 ನಡಿ. ಅಲ್ಲಿ ಇಲ್ಲಿ ಒಂದು ಶಾಪ್ ಇದೆಯಲ್ಲ, ಅಲ್ಲಿ ಅಲ್ಲಿ ಅವ್ರು ಕಾರ್ ತೆಗಿತಿದಾರೆ ನೋಡಿ, ಕಾರ್ ತೆಗಿತಾ ಇದಾರೆ ಅಲ್ಲಿ.
ಯಾರ ಎಲ್ಲಿ ತೆಗಿತಾವ್ರೆ?
ಹಾಂ, ಇಲ್ಲೇ ಇದೆ ಮೆಹಂದಿ ಇದ್ರದ್ದು. ಹ್ಞೂ ಬರುತ್ತೆ ಬಾ. ಎಷ್ಟೊಂದು ಮಳೆ ಬರ್ತಿದೆ ನೋಡು.
ಕೈ ಸ್ಟ್ರೈಟ್ ಆಗಿ ಮಾಡಬೇಕು.
ಫಂಕ್ಷನ್ ಬರ್ಡೇ ಮಾಡೋದು.
ಮದ್ವೆ ಇದೆ.
ಮತ್ತೆ.
ಚೆನ್ನಾಗಿದೆ.
ಮೆಹಂದಿ ಹಾಕೋ ಹುಡುಗ ಫಸ್ಟೇ ಕೇಳ್ಬಿಟ್ಟ, ಏನಕ್ಕೆ ಬರ್ಡೇಗ ಏನು ಫಂಕ್ಷನ್ನು ಅಂತ ಹೇಳಿ. ಈ ಥರ ಮದುವೆಗೆ ಅಂತ ಹೇಳಿದ್ವಿ. ನನ್ನ ಮಗಳಿಗೆ ಈ ಥರ ಮೆಹಂದಿ ಎಲ್ಲ ಹಾಕಿಸ್ಕೊಳ್ಳೋದು, ರೆಡಿ ಆಗೋದು ಅಂದರೆ ತುಂಬಾ ಇಷ್ಟ. ಅವಳು ತುಂಬ ಇಷ್ಟಪಡ್ತಾಳೆ. ಹಾಗೆಯೇ ಮನೆಯಲ್ಲಿ ಹೇಳ್ತಾ ಇದ್ಲು, ಮದುವೆ ಹುಡುಗಿ ಥರನೇ ನಾನು ಎರಡು ಕೈಗೂ ಮೆಹಂದಿ ಹಾಕಿಸ್ಕೊಳ್ತೀನಿ, ಕಾಲಿಗೆಲ್ಲ ಹಾಕಿಸ್ಕೊಳ್ತೀನಿ ಅಂತ ಹೇಳಿ. ಲಾಸ್ಟ್ ಟೈಮು ನಮ್ಮ ರಿಲೇಷನಲ್ಲಿ ಒಬ್ರದ್ದು ಮದುವೆ ಆಗಿತ್ತು. ಆ ಮದುವೆ ಕರ್ಕೊಂಡು ಹೋದಾಗ ಮದುವೆ ಹುಡುಗಿ ಮೆಹಂದಿ ಹಾಕಿಸ್ಕೊಂಡಿದ್ದೆಲ್ಲ ನೋಡಿದ್ಲಲ್ವ, ಹಾಗಾಗಿ ಅದೇ ಥರ ಹಾಕಿಸ್ಕೋಬೇಕು ಅಂತ ಹೇಳ್ತಾ ಇದ್ಲು. ಆದರೆ ಅವರಪ್ಪ ಬೇಡ, ನೀನು ಸ್ಕೂಲಿಗೆ ಹೋಗ್ತೀಯಾ, ನಿಮ್ಮ ಮ್ಯಾಮ್ ಬೈತಾರೆ, ಸಿಂಪಲ್ಲಾಗಿ ಹಾಕಿಸ್ಕೋ ಅಂತ ಹೇಳಿ ಹಾಕಿಸ್ತಾ ಇದ್ರು. ಆದರೂ ಬಿಡ್ತಾ ಇಲ್ಲ ಆ ಮೆಹಂದಿ ಹಾಕೋ ಹುಡ್ಗನಿಗೆ. ಇಲ್ಲಿಗೆ ಹಾಕಿ ಗ್ಯಾಪ್ ಬಿಟ್ಟಿದ್ದೀರಾ, ಇಲ್ಲಿಗೆ ಹಾಕಿ ಅಂತೇಳಿ ಹಾಕಿಸ್ಕೊಂಡ್ಲು. ತುಂಬಾ ಚೆನ್ನಾಗಿ ಮೆಹಂದಿನ ಹಾಕಿದ್ದಾರೆ ಅವಳಿಗೆ, ನೋಡ್ಬೋದು ನೀವು.
ಇವಾಗ ನಾನು ಹಾಕಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬಾ ಹುಡುಗರುಗಳು ಅರಸು ರೋಡಲ್ಲಿ ಮೆಹಂದಿನ ಹಾಕ್ತಿರ್ತಾರೆ. ಯಾರಾದರೂ ಹಾಕಿಸ್ಕೊಳ್ಬೇಕು ಅಂದರೆ ಬಂದು ಹಾಕಿಸ್ಕೊಳ್ಳಿ. ಹಾಗೆ ಪ್ರೈಸಸ್ಸು ಕೂಡ ಒಂದೊಂದು ಅಂದರೆ ಒಂದೊಂದು ಡಿಸೈನ್ಗೂ ಒಂದೊಂದು ರೈಟ್ ಇರುತ್ತೆ. ಅಲ್ಲಿ ನೀವು ಬುಕ್ಸಲ್ಲಿ ನೋಡಿಬಿಟ್ಟು ನಿಮ್ಗೆ ಯಾವುದು ಡಿಸೈನ್ ಇಷ್ಟ ಆಗುತ್ತೆ ಅದನ್ನು ಹಾಕಿಸ್ಕೊಳ್ಳಿ. ಹಾಗೆ ಅಕ್ಕ ಕೂಡ ಬರ್ತೀನಿ ಅಂತ ಹೇಳಿ ಕಾಲ್ ಮಾಡಿದ್ಲು. ಮಳೆ ತುಂಬ ಬರ್ತಿದೆ, ಹಾಗಾಗಿ ಅವಳು ಸಂಜೆ ಬಂದು ಮೆಹಂದಿನ ಹಾಕಿಸ್ಕೊಳ್ತೀನಿ ಅಂತ ಹೇಳಿದ್ರು. ಹಾಗೆ ನಾವು ಮಧ್ಯಾಹ್ನನೇ ಬಂದು ಮೆಹಂದಿನ ಹಾಕಿಸ್ಕೊಳ್ತಾ ಇದ್ದೀವಿ. ಸಂಜೆ ಬಂದು ಮೆಹಂದಿ ಹಾಕಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಹಾಗೆ ಮದುವೆ ಮನೆಗಳಲ್ಲಿ ತುಂಬಾ ಕೆಲಸಗಳಿರುತ್ತೆ. ನಾನು ನಮ್ಮ ಅತ್ತೆನೇ ಎಲ್ಲ ಕೆಲಸಗಳನ್ನು ಮಾಡ್ಕೋಬೇಕು, ಶಾಸ್ತ್ರಕ್ಕೆ ಏನೇನು ರೆಡಿ ಮಾಡ್ಕೋಬೇಕೆಲ್ಲನೂ ಕೂಡ. ಹಾಗಾಗಿ ಇಲ್ಲಿ ನೋಡ್ಬೋದು, ನಾನು ಕೂಡ ಸಿಂಪಲ್ ಡಿಸೈನ್ಸು ಹಾಕಿಸ್ಕೊಳ್ತಾ ಇದ್ದೀನಿ. ಫ್ರಂಟು ಬ್ಯಾಕು ಎರಡೂ ಸೈಡು. ನನಗೆ ಫುಲ್ ಕೈ ಮೆಹಂದಿನ ಹಾಕಿಸ್ಕೋಬೇಕು ಅಂತ ಆಸೆ ಇತ್ತು, ಆದರೆ ನನ್ನ ಮಗಳು ಬಿಡಲೇ ಇಲ್ಲ, ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗಾಗಿ ಬೇಡ ಅಂತ ಹೇಳಿ ಈ ಡಿಸೈನ್ಸ್ಗಳನ್ನೇ ಹಾಕಿಸ್ಕೊಳ್ತಾ ಇದ್ದೀನಿ. ಅವಳಿಗೆ ನಾನು ಯಾವ ರೀತಿ ಹಾಕಿಸ್ಕೊಳ್ತೀನೋ ಅದೇ ರೀತಿ ಅವಳು ಹಾಕಿಸ್ಕೋಬೇಕು, ಹಾಗಾಗಿ ಬೇಡ ಅಂತ ಹೇಳಿ ಈ ರೀತಿಯಲ್ಲಿ ಹಾಕಿಸ್ಕೊಂಡೆ. ನಾನು ಫ್ರಂಟು ಬ್ಯಾಕು ಎರಡೂ ಸೈಡ್ ಹಾಕಿಸ್ಕೊಂಡಿದ್ದು ನೋಡಿ ಅವಳು ಕೂಡ ಮತ್ತೆ ಬಂದು ನನಗೂ ಹಾಕಿ, ನನಗೇನಕ್ಕೆ ಹಾಕಿಲ್ಲ ಅಂತ ಹೇಳಿ ಅವಳನ್ನು ಚಿಕ್ಕ ಚಿಕ್ಕದಾಗಿ ಹೂಗಳನ್ನ ಹಾಕಿಸ್ಕೊಂಡಿದ್ದಾಳೆ ನೋಡಿ. ಅವರಪ್ಪ ತೋರಿಸ್ತಾರೆ. ಅವಳನ್ನ ಸ್ಕೂಲಿಗೆ ಕಳಿಸ್ತೀವಲ್ಲ ಅಂತಲೇ ಹೇಳಿ ನಾನು ಸಿಂಪಲಾಗಿ ಹಾಕ್ಸಿದ್ದು. ರಜಾ ಇದ್ದಿದ್ರೆ ಅವಳಿಗೂ ಫುಲ್ ಕೈಗೆ ಹಾಕಿಸ್ತಾ ಇದ್ದಿದ್ವಿ. ಇವಾಗ ಮೆಹಂದಿ ಹಾಕಿಸ್ಕೊಂಡು ಇಬ್ಬರು ಕೂಡ ಮನೆಗೆ ಹೊರಟಿದ್ದೀವಿ. ಮಳೆ ಕೂಡ ನಿಂತಿದೆ. ಹೀಗೆ ಬಿಸಿಲು ಬಂದರೆ ಸಾಕು ಅನ್ನಿಸ್ತಾ ಇದೆ. ಫುಲ್ ಮಳೆ, ಒಂದು 3 ಡೇಸಿಂದ ಮಳೆ ಹಿಡ್ದಂಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಬೇಜಾರು ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ. ಹಾಗಾಗಿ ಅವ್ರ ಅಪ್ಪಂಗೆ ತೋರಿಸ್ತಾ ಇದ್ದಾಳೆ ಸ್ಮೈಲ್ ಮಾಡಿ, ಡಿಸೈನ್ ಎಲ್ಲ ಯಾವ ರೀತಿ ಇದೆ ನೋಡಿ ಅಂತ ಹೇಳಿ. ಹಾಗೆಯೇ ಅವರಪ್ಪ ನನ್ನನ್ನು ಕೂಡ ತೋರಿಸು ಯಾವ ರೀತಿ ಬಿಡಿಸ್ಕೊಂಡಿದ್ಯಾ ಕೈಗೆ ಅಂತ ಹೇಳಿ ಕೇಳಿದ್ರು. ಅವಾಗ ನಾನು ಕೂಡ ತೋರಿಸ್ದೆ. ಇವಾಗ ಸಂಜೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಬಂದ್ವಿ, ಮೆಹಂದಿ ಎಲ್ಲ ಒಣಗ್ತು, ಎಲ್ಲನೂ ತೊಳೆದ್ವಿ. ಕಲರ್ ತುಂಬಾ ಚೆನ್ನಾಗಿ ಬಂದಿತ್ತು, ಅದನ್ನು ನಾನು ನಿಮಗೆ ತೋರಿಸೋದೇ ಮರ್ತೋಯ್ತು. ಹಾಗೆ ಅಮ್ಮ ಮಾರ್ಕೆಟಿಂದ ಹೂವೆಲ್ಲ ತರಿಸಿದ್ರು. ನಾಳೆ ಅರ್ಶಿನ ಶಾಸ್ತ್ರ ಇರೋದ್ರಿಂದ ದೇವ್ರ ಮನೆ ಹತ್ರಕ್ಕೆ ಎಲ್ಲದಕ್ಕೂ ಕೂಡ ಅಂದರೆ ಬಾಗಿಲಿಗೆ ಎಲ್ಲ ಕೂಡ ಹೂವಿನಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಹೇಳಿ, ಇನ್ನು ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ ಹೇಳಿ ನೈಟೇ ಆ ಹೂವಿನಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಹಾಗೆಯೇ ನಿಮಗೆ ಈ ಒಂದು ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟು ನಾನು ಹಳದಿ ಶಾಸ್ತ್ರದ್ದು ಒಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.